ಶ್ರೀ ಕೇಶವಕೃಪಾ ವೇದ ಮತ್ತು ಕಲಾ ಪ್ರತಿಷ್ಠಾನದ ಆಶ್ರಯದಲ್ಲಿ ಮೌಢ್ಯದ ಮಡಿವಂತಿಕೆಯನ್ನು ದೂರ ಇಟ್ಟು, ಜಾತಿ ಧರ್ಮದ ಗೋಡೆಯನ್ನು ಬದಿಗೆ ಇಟ್ಟು, ಮೇಲು ಕೀಳೆಂಬ ಭಾವನೆಯನ್ನು ತೊಡೆದು, ಕೃಣ್ವಂತೋ ವಿಶ್ವಮಾರ್ಯಂ ಅಂದರೆ ಲೋಕದ ಜನರನ್ನು ಸುಸಂಸ್ಕೃತರನ್ನಾಗಿಸೋಣ ಎಂಬ ಆರ್ಯೋಕ್ತಿಯಂತೆ ಎಲ್ಲ ವರ್ಗದವರಿಗೂ ಸಂಸ್ಕೃತದ ಶ್ಲೋಕಗಳು, ವೇದ ಉಪನಿಷತ್ತಿನ ಕೆಲವು ಮಂತ್ರಭಾಗಗಳು, ಪುರಾಣದ ಸಾರಗಳು, ಭಗವದ್ಗೀತೆ, ಸಂಸ್ಕೃತ ಭಾಷಾ ಕಲಿಕೆ, ಭೋಜನ ಮಂತ್ರಗಳು, ಯೋಗಾಭ್ಯಾಸ ಹೀಗೆ ಹಲವಾರು ಸಂಸ್ಕಾರಗಳನ್ನು ಕಲಿಸುವ ಉದ್ದೇಶದಿಂದ ಶಿಬಿರದಲ್ಲಿ ಸಂಸ್ಕಾರ ವಾಹಿನಿ 2025 ಬಲು ವಿಶಿಷ್ಟ ಶಿಬಿರ ಆಗಿದೆ. ಪುರೋಹಿತ ನಾಗರಾಜ ಭಟ್ ಸಂಚಾಲಕತ್ವದ ಈ ಶಿಬಿರವು ವಿದ್ಯಾರ್ಥಿಗಳ ರಜಾಕಾಲಕ್ಕೆ ಅರ್ಥಪೂರ್ಣತೆ ನೀಡುವುದರಲ್ಲಿ ಹಾಗೂ ಸಂಸ್ಕಾರಯುತ ಬದುಕಿಗೆ ಅಡಿಗಲ್ಲು ಹಾಕುವುದರಲ್ಲಿ ಯಶಸ್ವಿಯಾಗುತ್ತದೆ ಎಂದರೆ ಅತಿಶಯೋಕ್ತಿ ಅಲ್ಲ. ಸಾಂಪ್ರದಾಯಿಕ ವಿಚಾರಗಳನ್ನು, ಮೌಲ್ಯಗಳನ್ನು ಬೋಧಿಸುವುದರ ಜೊತೆಗೆ ಭಿನ್ನ ಅಭಿರುಚಿಯ ಹಲವಾರು ಮಾಹಿತಿಗಳು, ಆದರ್ಶ ಪುರುಷರ ಕಥೆಗಳು, ಐತಿಹಾಸಿಕ ಘಟನೆಗಳು ಹೀಗೆ ಎಲ್ಲವನ್ನು ಒಟ್ಟಿಗೆ ಕಲಿಸುವ ನಿಶ್ಚಿತತೆ ಈ ಶಿಬಿರದ್ದು. ಒಂದು ವಾರದ ಕಾಲ ಈ ನಡೆಯುವಂತಹ ಈ ಶಿಬಿರಕ್ಕೆ ಪ್ರತಿ ವರ್ಷವೂ 100 ಮಂದಿ ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸಲಾಗುತ್ತಿದ್ದು, ಉಚಿತ ಭೋಜನ, ಉಪಹಾರ, ಪಾಠ, ಪಠ್ಯಪುಸ್ತಕಗಳನ್ನು ನೀಡಲಾಗುತ್ತಿದ್ದು, ಇಲ್ಲಿನ ವಿದ್ಯಾರ್ಥಿಗಳು ಸಾರ್ಥಕ ಶಿಬಿರವೊಂದರಲ್ಲಿ ಭಾಗವಹಿಸಿದ ತೃಪ್ತಿಯೊಂದಿಗೆ ಈ ಶಿಬಿರವನ್ನ ಮುಗಿಸಿ ಅವರು ತೆರಳುತ್ತಾರೆ. ಹಲವಾರು ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳು, ವೇದ ವಿದ್ವಾಂಸರು ಶಿಬಿರಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲಿದ್ದು, ಹಿಂದೂ ಹೊಸ ವರ್ಷ ವಿಷು ವಿಶೇಷ ಆಚರಣೆಯನ್ನು ಕೂಡ ಶಿಬಿರಾರ್ಥಿಗಳ ಜೊತೆಗೂಡಿ ನಾವೆಲ್ಲರೂ ಸಂಭ್ರಮದಿಂದ ಆಚರಿಸಲಿಕ್ಕಿದ್ದೇವೆ. ಒಟ್ಟಾರೆ ಈ ಶಿಬಿರದ ಯಶಸ್ಸಿಗೆ ಪ್ರತಿಷ್ಠಾನದ ಜೊತೆ ಸೇರಿಕೊಂಡು ಶ್ರೀಮತಿ ಪಾರ್ವತಿ ಮುಳ್ಯ, ಆಶಾ ದೇವರಾಜ್, ಶ್ರೀಮತಿ ಸುಜಾತಾ ರೈ, ನಮಿತಾ ರಾವ್, ಶ್ರೀಮತಿ ಸವಿತಾ ಪಾತೆಕಲ್ಲು, ಶ್ರೀಮತಿ ಪ್ರಭಾ ಸುರೇಶ್, ಶ್ರೀಮತಿ ರೋಹಿಣಿ ಕಲ್ಲುಗದ್ದೆ, ಸುಮಾ ಶಾಂತಿನಗರ, ಜಯಶ್ರೀ ವಸಂತ್, ಜಯಂತಿ ಅಟ್ಲೂರು, ಬಿಂದು ರಾವ್, ಸುನಂದ, ಶ್ರೀಮತಿ ಪದ್ಮಿನಿ ಹಾಗೂ ಇನ್ನು ಅನೇಕ ಸಹೃದಯಿ ಮಾತೆಯರು ತೊಡಗಿಸಿಕೊಳ್ಳಲಿಕ್ಕಿದ್ದಾರೆ. ಈ ವರ್ಷದ ಶಿಬಿರವು 25ನೇ ವರ್ಷದ ಶಿಬಿರ ಆಗಿದ್ದು, ದಿನಾಂಕ 11/4/2025ನೇ ಶುಕ್ರವಾರದಂದು ಬೆಳಗ್ಗೆ 10:30ಕ್ಕೆ ಉದ್ಘಾಟನೆಗೊಳ್ಳಲಿಕ್ಕಿದೆ. ಸುಳ್ಯದ ದಂತವೈದ್ಯರಾದ ಡಾಕ್ಟರ್ ವಿದ್ಯಾಶಾರದಾ ಇವರು ದೀಪ ಬೆಳಗಿಸಿ ಉದ್ಘಾಟಿಸಲಿದ್ದು, ಸಂಸ್ಕಾರ ವಾಹಿನಿ 2025 ಶಿಬಿರದ ಸಂಚಾಲಕಿ ಶ್ರೀಮತಿ ಪಾರ್ವತಿ ಮುಳ್ಯ ಅಧ್ಯಕ್ಷತೆ ವಹಿಸಲಿದ್ದಾರೆ. ಶ್ರೀ ಕೇಶವಕೃಪಾ ವೇದ ಮತ್ತು ಕಲಾ ಪ್ರತಿಷ್ಠಾನದ ಸಂಚಾಲಕಿ ಶ್ರೀಮತಿ ಶ್ರೀದೇವಿ ನಾಗರಾಜ್ ಶುಭಾಶಂಸನೆಯನ್ನು ಮಾಡಲಿದ್ದು, ದಿಕ್ಸೂಚಿ ಉಪನ್ಯಾಸವನ್ನು ನಿವೃತ್ತ ಕನ್ನಡ ಉಪನ್ಯಾಸಕಿ ಶ್ರೀಮತಿ ಕುಸುಮ ಯುಬಿ ನಿರ್ವಹಿಸಲಿದ್ದಾರೆ. ದಿನಾಂಕ 15/4/25ನೇ ಮಂಗಳವಾರದಂದು ಶಿಬಿರದ ಸಮಾರೋಪ ಸಮಾರಂಭವು ಸಂಜೆ ಗಂಟೆ 4ಕ್ಕೆ ನಡೆಯಲಿದೆ. ಸಮಾಪನ ಮುಖ್ಯ ಭಾಷಣವನ್ನು ವ್ಯಕ್ತಿತ್ವ ವಿಕಸನ ತರಬೇತುದಾರರಾದ ಉಪನ್ಯಾಸಕಿ ಡಾಕ್ಟರ್ ಅನುರಾಧಾ ಕುರುಂಜಿ ನಿರ್ವಹಿಸಲಿದ್ದಾರೆ. ಸಭಾಧ್ಯಕ್ಷತೆಯನ್ನು ಶ್ರೀಮತಿ ಪ್ರಭಾ ಸುರೇಶ್ ವಹಿಸಲಿದ್ದು, ಶುಭಾಶಂಸನೆಯನ್ನು ಮಲ್ಲಿಕಾ ಏಜೆನ್ಸೀಸ್ ಸುಳ್ಯದ ಮಾಲಕಿ ಶ್ರೀಮತಿ ಮಾಳವಿಕಾ ರಾಮಚಂದ್ರ ಮಾಡಲಿದ್ದಾರೆ. ರಾಷ್ಟ್ರ ಸೇವಿಕಾ ಸಮಿತಿಯ ಶ್ರೀಮತಿ ಆಶಾ ದೇವರಾಜ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಶುಭ ಹಾರೈಸಲಿದ್ದಾರೆ. ಪ್ರತಿಷ್ಠ.